ನಮಸ್ಕಾರ, ENews ಟಿವಿಗೆ ಸ್ವಾಗತ. ನಾನು ಶ್ರಾವಣಿ. ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಮೊದಲಿಗೆ ಹೆಡ್ಲೈನ್ಸ್. Chikkaballapur ದಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ. ಮನೆ ಮುಂದೆ ಬೈಕ್ ವೀಲಿಂಗ್ ಪ್ರಶ್ನಿಸಿದ್ದಕ್ಕೆ ಅಜ್ಜಿ, ಮೊಮ್ಮಗ, ಬಾಣಂತಿ ಮೊಮ್ಮಗಳ ಮೇಲೆ ಹಲ್ಲೆ. ಸಂಸ್ಕೃತಿ ಸಂಪ್ರದಾಯವನ್ನ ಉಳಿಸಿ ಬೆಳೆಸಲು ಸಾಮೂಹಿಕ ಎಣ್ಣೆ ಮಜ್ಜನ ಸಂಭ್ರಮ ಸಡಗರದಿಂದ ಯುಗಾದಿ ಆಚರಿಸಿದ ಗ್ರಾಮಸ್ಥರು. ಕಳಪೆ ಬಿತ್ತನೆ ಬೀಜದಿಂದ ಕೈಕಚ್ಚಿದ ಬೆಳೆ. ಸಾಲ ಮಾಡಿ ಎರಡೂವರೆ ಎಕರೆ ತೋಟದಲ್ಲಿ ಬೆಳೆದಿದ್ದ ಆಲೂಗಡ್ಡೆ ಗಿಡದಲ್ಲಿ ಗೋಲಿ ಗಾತ್ರದ ಗಡ್ಡೆಗಳು. ರೈತ ಮಹಿಳೆ ಕಂಗಾಲು, ಪರಿಹಾರಕ್ಕೆ ಆಗ್ರಹ. ಪವಿತ್ರ ಹಬ್ಬ ರಂಜಾನ್ ಪ್ರಯುಕ್ತ ಸಾಮೂಹಿಕ ಪ್ರಾರ್ಥನೆ ಮಾಡಿದ ಮುಸ್ಲಿಂ ಬಾಂಧವರು. ಪ್ರತಿ ವರ್ಷದಂತೆ ಈ ವರ್ಷವೂ ಈದ್ಗಾ ಮೈದಾನದ ಪ್ರಾರ್ಥನೆ ವೇಳೆ ಮಹಿಳೆಯರು ಭಾಗಿ. ವಾರ್ತೆಗಳ ವಿವರ. ಮನೆ ಮುಂದೆ ಜೋರಾಗಿ ಸೌಂಡ್ ಮಾಡಿಕೊಂಡು ಬೈಕ್ ಚಾಲನೆ ಮಾಡ್ತಿದ್ದ ಪುಡಿ ರೌಡಿಗಳನ್ನ ಪ್ರಶ್ನೆ ಮಾಡಿದ ಮನೆಯವರ ಮೇಲೆ ಪುಡಿ ರೌಡಿಗಳಿಂದ ಹಲ್ಲೆ ನಡೆದ ಘಟನೆ ಬಗ್ಗೆ ಪೊಲೀಸರಿಗೆ ಮಾಹಿತಿ ಮುಟ್ಟಿಸಿ ಪೊಲೀಸರು ಸ್ಥಳಕ್ಕೆ ಬರ್ತಿದ್ದಂತೆ ಬೈಕ್ಗಳನ್ನು ಅಲ್ಲೇ ಬಿಟ್ಟು ಪರಾರಿಯಾಗಿರುವ ಘಟನೆ ಕಂದವಾರ ನಿರಾಶ್ರಿತರ ತಾಣದಲ್ಲಿ ರಾತ್ರಿ ವೇಳೆ ನಡೆದಿದೆ.
ವೀಲಿಂಗ್ ಮಾಡಬಾರ್ದು, ಇಲ್ಲಿ ಜೋರಾಗಿ ಓಡಾಡಬಾರ್ದು ಅಷ್ಟೇ ಅಲ್ವಾ? ಕಂಪ್ಲೇಂಟ್ ಕೊಡಿ
ಏನಂದ್ರೆ ಎಲ್ಲಿಂದ ಎಲ್ಲ ಕುಡ್ಕೊಂಬಂದು ಇಲ್ಲಿರೋ ಗಲಾಟೆಗಳು
ಅಲ್ವಾ? ಕಂಪ್ಲೇಂಟ್ ಕೊಡಿ.
Chikkaballapur ದ ಕಂದವಾರ ನಿರಾಶ್ರಿತರ ಬಡಾವಣೆಗೆ ನಿನ್ನೆ ರಾತ್ರಿ ಪುಡಿ ರೌಡಿಗಳು ಬೈಕ್ ವೀಲಿಂಗ್ ಮಾಡಿಕೊಂಡು ಎಂಟ್ರಿ ಆಗಿದ್ದಾರೆ. ಅದನ್ನ ಯಾರೆಂದು ಪ್ರಶ್ನೆ ಮಾಡಿದ ಮನೆಯವರ ಮೇಲೆ ಹಲ್ಲೆ ಮಾಡಿದ್ದಾರೆ. ನಿರಾಶ್ರಿತರ ಬಡಾವಣೆಯಲ್ಲಿರುವ ಅಜ್ಜಿ ಯರ್ರಮ್ಮ, ಮೊಮ್ಮಗ ಮದನ್, ಬಾಣಂತಿ ಸರಸ್ವತಿ ಮೇಲೆ ಹಲ್ಲೆ ಯದ್ವಾತದ್ವಾ ಹಲ್ಲೆ ನಡೆಸಿದ್ದಾರೆ. ಗಲಾಟೆ ನಡೆಯುತ್ತಿದ್ದುದನ್ನು ಗಮನಿಸಿದ ಅಕ್ಕಪಕ್ಕದವರು ಹೈವೇ ಪ್ಯಾಟ್ರೋಲ್ ನೂರ ಹನ್ನೆರಡುಗೆ ಗಲಾಟೆ ನಡೆಯುತ್ತಿದ್ದುದನ್ನು ಗಮನಿಸಿದ ಅಕ್ಕಪಕ್ಕದವರು ಹೈವೇ ಪ್ಯಾಟ್ರೋಲ್ ಒನ್ ಒನ್ ಟೂಗೆ ಮಾಹಿತಿ ನೀಡಿದ್ದಾರೆ. ಅವರು ಸ್ಥಳಕ್ಕೆ ಬರುತ್ತಿದ್ದಂತೆ ಅಲ್ಲಿದ್ದ ಪುಡಿ ರೌಡಿಗಳು ಬೈಕ್ಗಳನ್ನು ಅಲ್ಲಿಯೇ ಬಿಟ್ಟು ಪರಾರಿಯಾಗಿದ್ದಾರೆ. ಸ್ಥಳಕ್ಕೆ Chikkaballapur ನಗರ ಪೊಲೀಸರ ಭೇಟಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಅಷ್ಟೊತ್ತಿನಲ್ಲಿ ಪೊಲೀಸರನ್ನ ಕಂಡು ಸುತ್ತಮುತ್ತಲ ಜನ ಜಮಾಯಿಸಿದ್ರು.
ವೀಲಿಂಗ್ ಮಾಡಬಾರ್ದು, ಇಲ್ಲಿ ಜೋರಾಗಿ ಓಡಾಡಬಾರ್ದು ಅಷ್ಟೇ ಅಲ್ವಾ? ಕಂಪ್ಲೇಂಟ್ ಕೊಡಿ
ಏನಂದ್ರೆ ಎಲ್ಲಿಂದ ಎಲ್ಲ ಕುಡ್ಕೊಂಬಂದು ಇಲ್ಲಿರೋ ಗಲಾಟೆಗಳು
ಅಲ್ವಾ? ಕಂಪ್ಲೇಂಟ್ ಕೊಡಿ.
ಇನ್ನು ಬೈಕ್ಗಳನ್ನು ವಶಕ್ಕೆ ಪಡೆದ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಇತ್ತೀಚೆಗೆ Chikkaballapur ನಗರದಲ್ಲಿ ಹದಿಹರಿಯದ ವಯಸ್ಸಿನ ಹುಡುಗರ ಬೈಕ್ ವೀಲಿಂಗ್, ಗಾಂಜಾ ಸೇವನೆ, ಮದ್ಯ ಸೇವನೆ ಗ್ಯಾಂಗುಗಳು ಹೆಚ್ಚಾಗಿದ್ದಾರೆ. ನಗರದ ಹೊರವಲಯದ ಲೇಔಟ್ಗಳಲ್ಲಿ ಮದ್ಯ ಸೇವನೆ, ಅಂದರ್ ಬಾಹರ್ ಆಟಗಳು ಹೆಚ್ಚಾಗುತ್ತಿವೆ. ಕುಡಿದ ಮತ್ತಿನಲ್ಲಿ ರಸ್ತೆಯಲ್ಲಿ ಬಂದ ದ್ವಿಚಕ್ರ ವಾಹನ ಸವಾರರನ್ನ ಅಡ್ಡಗಡ್ಡಿ ಮಾಡಬಾರದೆಲ್ಲ ಮಾಡುವ ಘಟನೆಗಳು ಮತ್ತೆ ಮರುಕಳಿಸುತ್ತಿವೆ. ಅದೇ ಮಾದರಿಯಲ್ಲಿ ರಾತ್ರಿ ಕಂದವಾರ ಹೊರಭಾಗದಲ್ಲಿರುವ ನಿರಾಶ್ರಿತರ ಬಡಾವಣೆಯಲ್ಲೂ ಗಲಾಟೆ ನಡೆದಿದೆ ಎನ್ನಲಾಗಿದೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENews TV, Chikkaballapur.
Wheeling ಮಾಡಬಾರ್ದು, ಇಲ್ಲಿ ಜೋರಾಗಿ ಓಡಾಡಬಾರ್ದು ಅಷ್ಟೇ ಅಲ್ವಾ? ಕಂಪ್ಲೇಂಟ್ ಕೊಡಿ.
ಏನಂದ್ರೆ ಎಲ್ಲಿಂದ ಎಲ್ಲ ಕುಡ್ಕೊಂಬಂದು ಇಲ್ಲಿರೋ ಗಲಾಟೆಗಳು.
ಅಲ್ವಾ? ಕಂಪ್ಲೇಂಟ್ ಕೊಡಿ ತವರ್ ಅಂತ ಹೇಳಿ.
ನಮ್ಮ ಸಂಸ್ಕೃತಿ ಸಂಪ್ರದಾಯವನ್ನ ಉಳಿಸಿ ಬೆಳೆಸಬೇಕೆಂಬ ನಿಟ್ಟಿನಲ್ಲಿ ಎಣ್ಣೆ ಮಜ್ಜನ ಮಾಡಿಕೊಂಡು ಯುಗಾದಿ ಹಬ್ಬವನ್ನ ಕೋನಪಲ್ಲಿ ಗ್ರಾಮಸ್ಥರು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿಕೊಂಡರು. ಯುಗಾದಿ ಹಬ್ಬ ಹಿಂದೂಗಳಿಗೆ ಪ್ರಮುಖವಾದ ಹಬ್ಬ. ಈ ಹಬ್ಬ ಹಿಂದೂ ಜನತೆಗೆ ಹೊಸ ವರ್ಷವಾಗಿದ್ದು, ಗ್ರಾಮಾಂತರ ಪ್ರದೇಶದಲ್ಲಿನ ಜನತೆ ಈ ಹಬ್ಬದ ದಿವಸ ಗ್ರಾಮದಲ್ಲಿನ ಹಿರಿಯರು ಕಿರಿಯರು ಎಲ್ಲ ಒಂದು ಕಡೆ ಸೇರಿ ಪರಸ್ಪರ ಒಬ್ಬರಿಗೊಬ್ಬರು ಎಣ್ಣೆ ಹಚ್ಚಿಕೊಂಡು ಎಣ್ಣೆ ಮಜ್ಜನ ಮಾಡಿ ಖುಷಿ ಪಡುತ್ತಾರೆ. ಚಿಂತಾಮಣಿ ತಾಲೂಕು ಕೋನಪಲ್ಲಿ ಗ್ರಾಮದಲ್ಲಿನ ಜನತೆ ಯುಗಾದಿ ಹಬ್ಬದ ನಮ್ಮ ಸಂಸ್ಕೃತಿ ಸಂಪ್ರದಾಯವನ್ನ ಉಳಿಸಿ ಬೆಳೆಸಬೇಕೆಂಬ ನಿಟ್ಟಿನಲ್ಲಿ ಪ್ರತಿ ವರ್ಷ ಯುಗಾದಿಯ ಹಬ್ಬದಂದು ಎಣ್ಣೆ ಮಜ್ಜನ ಮಾಡಿಕೊಂಡು ಖುಷಿ ಪಡುವುದು ಸಂಪ್ರದಾಯವಾಗಿದ್ದು, ಈ ಗ್ರಾಮದಲ್ಲಿನ ಎಲ್ಲ ಹಿರಿಯರು ಕಿರಿಯರು ಎನ್ನದೆ ಗ್ರಾಮದಲ್ಲಿನ ಅಶ್ವತ್ಥ ಕಟ್ಟೆ ಬಳಿ ಸೇರಿ ಒಬ್ಬರಿಗೊಬ್ಬರು ಎಣ್ಣೆ ಹಚ್ಚಿಕೊಂಡು ಸಂತೋಷ ಪಡುವುದರ ಮೂಲಕ ಯುಗಾದಿ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿದರು. B Devappa, ENEWS TV, Chintamani. ಆಲೂಗಡ್ಡೆ ಬೆಳೆ ಸಮೃದ್ಧವಾಗಿ ಬಂದಿದೆ. ಇನ್ನೇನು ಆಲೂಗಡ್ಡೆ ಆಗಿದ್ದು ಮಾರುಕಟ್ಟೆಗೆ ಹಾಕಬೇಕು ಎಂಬ ಖುಷಿಯಲ್ಲಿದ್ದ ರೈತರು ಆಲೂಗಡ್ಡೆ ಅಗಿಯಲು ಶುರುವಾದಾಗ ಶಾಕ್ ಆಗಿದ್ದಾರೆ. ಏಕೆ ಅಂತೀರಾ? ಗೋಲಿ ಗಾತ್ರದ ಗಡ್ಡೆಗಳಷ್ಟೇ ಗಿಡದಲ್ಲಿ ಬೆಳೆದಿದ್ದು ಸಾಲ ಮಾಡಿ ಬೆಳೆದ ರೈತ ಮಹಿಳೆಯೊಬ್ಬಳು ನಷ್ಟಕ್ಕೆ ಗುರಿಯಾಗಿ ತಮ್ಮ ನೋವು ತೋಡಿಕೊಂಡಿದ್ದಾರೆ. Chikkaballapur ಜಿಲ್ಲೆಯಲ್ಲಿ ಹೆಚ್ಚಾಗಿ ಆಲೂಗಡ್ಡೆಯನ್ನ ಮೊದಲಿನಿಂದಲೂ ಬೆಳೆಯುತ್ತಾರೆ. Chikkaballapur ತಾಲೂಕಿನ ತಾಳಹಳ್ಳಿಯ ರೈತ ಮಹಿಳೆ ಈರಮ್ಮ ಎಂಬುವವರು ಬೇಸಿಗೆಯಲ್ಲಿ ನೀರಿಲ್ಲದೆ ಟ್ಯಾಂಕರ್ಗಳ ಮೂಲಕ ನೀರು ಹಾಯಿಸಿ ತಮ್ಮ ಎರಡೂವರೆ ಎಕರೆ ತೋಟದಲ್ಲಿ ಆಲೂಗಡ್ಡೆ ಬೆಳೆ ಬೆಳೆದಿದ್ರು. ಸುಮಾರು ಮೂರುವರೆ ಲಕ್ಷ ರು ಸಾಲ ಮಾಡಿ ಎರಡೂವರೆ ಎಕರೆ ತೋಟದಲ್ಲಿ ಮೂವತ್ತು ಮೂಟೆ ಆಲೂಗಡ್ಡೆ ಬಿತ್ತನೆ ಮಾಡಿದ್ದು, ಕಳೆದ ಮೂರು ತಿಂಗಳಿನಿಂದ ನೀರು ಹರಿಸಿ ಔಷಧಿ ಸಿಂಪಡಿಸಿ ಬೆಳೆ ಚೆನ್ನಾಗಿ ಬಂದಿದೆ, ಫಸಲು ಬರುತ್ತದೆ ಎಂಬ ನಿರೀಕ್ಷೆಯಲ್ಲಿ ಇದ್ರು. ಆದರೆ ಆಲೂಗಡ್ಡೆಯನ್ನು ಅಗಿಯಲು ಮುಂದಾದಾಗ ಗಿಡದಲ್ಲಿ ಗೋಲಿ ಗಾತ್ರದ ಆಲೂಗಡ್ಡೆ ಬಿಟ್ಟಿದ್ದು ಇಳುವರಿ ಬಂದಿಲ್ಲ. ಇದರಿಂದ ಆತಂಕಗೊಂಡ ಮಹಿಳೆ ತನ್ನ ಅಸಹಾಯಕತೆಯನ್ನ ತೋಡಿಕೊಂಡು ಕಣ್ಣೀರು ಹಾಕಿದ್ದಾರೆ. ಕಳಪೆ ಬಿತ್ತನೆ ಆಲೂಗಡ್ಡೆಯಿಂದ ನಷ್ಟ ಹೊಂದಿದ್ದು ಮೈಕ್ರೋ ಫೈನಾನ್ಸ್ನಲ್ಲಿ ಮೂರುವರೆ ಲಕ್ಷ ರು ಸಾಲ ಮಾಡಿ ಬೆಳೆದಿದ್ದು ಈಗ ಬೆಳೆ ಪೂರ್ತಿ ನಷ್ಟ ಆಗಿದೆ. ಕಳಪೆ ಬಿತ್ತನೆ ಬೀಜದ ಕಂಪನಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ನಷ್ಟ ಪರಿಹಾರ ತುಂಬಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಸ್ವಾಮಿ, ನಮಗೆ ನೀರಿತ್ತು, ನಮಗೆ ಭೂಮಿನೂ ಇತ್ತು, ಬೆಳೆ ಉರ್ಲ ಆಲೂಗಡ್ಡೆ ಉಣೋಣ ಅಂತೇಳಿ ಹೊಟ್ರಿ. ಸರಿ ಸ್ವಾಮಿ, Chikkaballapur ಎ ಪಿ ಎಮ್ ಸಿ ಮಾರ್ಕೆಟಲ್ಲಿ ಆಲೂಗಡ್ಡೆ ತಂದು ಉಣಿದ್ವಿ. ಎಲ್ಲ ಭೂಮಿ ಕ್ಲೀನ್ ಮಾಡಿ ಬೇಸಾಯಗಳಾಕಿ ಔಷಧಿಗಳಾಕಿ ಎಲ್ಲ ನಾವು ಭೂಮಿ ಕ್ಲೀನ್ ಮಾಡಿ ಆಲೂಗಡ್ಡೆ ಉಣಿದ್ವಿ. ಒಂದು ಮೂವತ್ತು ಮೂಟೆ ಉಣ್ಗ ಉಣಿದ್ವಿ ಸ್ವಾಮಿ.
ಇವತ್ತು ಮೂರು ತಿಂಗಳಾದಮೇಲೆ ಇವತ್ತು ಗಿಡದಾಗ ಗಡ್ಡೆನೇ ಇಲ್ಲ, ಎಲ್ಲ ಪಾಯಿಗಳು ಬಂದವೆ ಸ್ವಾಮಿ. ಈಗ ನಾವು ಆ ಆಲೂಗಡ್ಡೆ ಉಣೋದಕ್ಕೆ ಗೊಬ್ಬರಗಳು, ಬಿತ್ತನೆಗಳು, ಆಲೂಗಡ್ಡೆ ಮೂಟೆಗಳೆಲ್ಲ ತರೋದಕ್ಕೋಸ್ಕರ ಮೂರು ಜನ ಸೊಸೆಗಳದ್ದು ಒಡವೆಲ್ಲ ತಗೊಂಡು ಬ್ಯಾಂಕ್ಗಳಾಗಿಟ್ಟು ಸಾಲ ಮಾಡಿ, ಸಂಘಗಳಾಗ ಸಾಲ ಮಾಡಿ, ಸ್ತ್ರೀ ಶಕ್ತಿಗಳ ಸಂಘಗಳಾಗ ಸಾಲ ಮಾಡಿ ನಾವು ಇದ್ರ ಮೇಲೆಲ್ಲ ಹಾಕಿದ್ರು ಸ್ವಾಮಿ. ನಾವು ಸಾಲಕ್ಕೆ ಸಿಕ್ಕಿದ್ರು ಇವತ್ತು ನೋಡಿದ್ರೆ ನಮ್ಮ ಕೈಗೆ ಬೆಳೆನೇ ಸಿಗ್ತಾ ಇರಲ್ಲ ಸ್ವಾಮಿ.
ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur. ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ. ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಮುಸಲ್ಮಾನರಿಗೆ ಪವಿತ್ರ ಹಬ್ಬಗಳಲ್ಲಿ ಒಂದಾದ ರಂಜಾನ್ ಹಬ್ಬ ಆಚರಣೆಯನ್ನ ಸಂಪ್ರದಾಯದಂತೆ ಮುಸ್ಲಿಂ ಸಮುದಾಯದವರು ಈದ್ಗಾ ಮೈದಾನಕ್ಕೆ ತೆರಳಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು.
क्या कमो पेशी होते हैं वो भी मुझे पता नहीं है। अगर कोई
ದೇವನಹಳ್ಳಿಯ ಜಾಮಿಯಾ ಮಸೀದಿ ಅಹಲೆ ಹದೀಸ್ ಮಸೀದಿ ಜಮಾಯತ್ನ ಅಧ್ಯಕ್ಷ ಅಬ್ದುಲ್ ಕುದ್ದೂಸ್ ಪಾಷಾ ನೇತೃತ್ವದಲ್ಲಿ ಮಸೀದಿಯಿಂದ ಈದ್ಗಾ ಮೈದಾನಕ್ಕೆ ಜಮಾತ್ ಮೂಲಕ ಕಾಲ್ನಡಿಗೆಯಲ್ಲಿ ತೆರಳಿ ಪುರಾತನ ಈದ್ಗಾ ಮೈದಾನದಲ್ಲಿ ಒಗ್ಗೂಡಿ ಅಲ್ಲಾಹುವಿಗೆ ಸಾಮೂಹಿಕ ಪ್ರಾರ್ಥನೆಯನ್ನ ಸಲ್ಲಿಸಿ ಹಬ್ಬದ ಶುಭಾಶಯಗಳು ವಿನಿಮಯ ಮಾಡಿಕೊಂಡರು. ಮಸೀದಿ ಇಮಾಮ್ ಅಬ್ದುಲ್ ಜಬ್ಬಾರ್ ಮಾತನಾಡಿ, ವರ್ಷದಲ್ಲಿ ಹನ್ನೆರಡು ತಿಂಗಳು ಬರಲಿದ್ದು ಚಂದ್ರಮಾನದ ಆಧಾರದಲ್ಲಿ ರಂಜಾನ್ ತಿಂಗಳಲ್ಲಿ ಚಂದ್ರನನ್ನ ಕಂಡ ನಂತರ ಆಚರಿಸುವ ರಂಜಾನ್ ಹಬ್ಬವು ತಿಂಗಳು ಪೂರ್ತಿ ಉಪವಾಸವಿದ್ದು ಈ ದಿನ ಈದ್ಗಾ ಮೈದಾನದಲ್ಲಿ ಜಮಾಯಿಸುವುದರ ಮೂಲಕ ಅಲ್ಲಾಹುವಿನಲ್ಲಿ ತನ್ನ ಇಷ್ಟಾರ್ಥಗಳನ್ನು ಬೇಡಿಕೊಳ್ಳುವ ಸಂಪ್ರದಾಯ ಇದೆ ಎಂದರು.
शरीयत की बात को मानी, वहां से अगर गवाही मिल गई तो अल्हम्दुलिल्लाह हम लोग ईद शुरू कर देंगे, रोजा शुरू कर देंगे, ईद खत्म कर देंगे।
ಈ ಸಂದರ್ಭದಲ್ಲಿ ಸಮುದಾಯದ ಮುಖಂಡರು ಬೆಂಗಳೂರು, ದೊಡ್ಡಬಳ್ಳಾಪುರ, Chikkaballapur, ದೇವನಹಳ್ಳಿ ಸುತ್ತಮುತ್ತಲೂ ಸೇರಿದಂತೆ ಇನ್ನಿತರೆ ಸ್ಥಳಗಳಿಂದ ಮುಸ್ಲಿಂ ಸಮುದಾಯದವರು ಆಗಮಿಸಿ ಅಲ್ಲಾಹುವಿಗೆ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಿದರು. ವಿಶೇಷವಾಗಿ ಈದ್ಗಾ ಮೈದಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮುಸ್ಲಿಂ ಮಹಿಳೆಯರು ಪ್ರಾರ್ಥನೆಯಲ್ಲಿ ಭಾಗಿಯಾಗಿದ್ದರು. ಹೈದರ್ ಸಾಬ್, ENEWS TV, Devanahalli.
क्या कमो पेशी होते हैं वो भी मुझे पता नहीं है। अगर कोई।
ಮಾರುತಿ ಫರ್ಟಿಲೈಸರ್ ಮಳಿಗೆಗೆ ಬೆಂಕಿ ತಗುಲಿ ಕೋಟ್ಯಾಂತರ ರು ಬೆಲೆ ಬಾಳುವ ರೈತರು ಉಪಯೋಗಿಸುವ ಸೀಡ್ಸ್, ಡ್ರಿಪ್ ಫರ್ಟಿಲೈಸರ್ ಸೇರಿದಂತೆ ಅನೇಕ ವಸ್ತುಗಳು ಸುಟ್ಟು ಕರಕಲಾಗಿರುವ ಘಟನೆ ಕೋಲಾರ ನಗರದ ಎಂಬಿ ರಸ್ತೆಯಲ್ಲಿ ಸಂಭವಿಸಿದೆ.
ಇದು ಫುಲ್ ಏಲಕ್ಕಿ ಹಂಗಾರ.
ಕೋಲಾರ ನಗರ ಎಂಬಿ ರಸ್ತೆಯ ಚಿಂದಲೂರು ಶಂಕರ ನಾರಾಯಣ ಶೆಟ್ಟಿ ಒಡೆತನದ ಮಾರುತಿ ಫರ್ಟಿಲೈಸರ್ ಮಳಿಗೆಗೆ ಬೆಂಕಿ ಬಿದ್ದು ದಟ್ಟ ಹೊಗೆ ಕಂಡುಬಂದ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿಗೆ ಮಾಹಿತಿ ನೀಡಿದ ಹಿನ್ನೆಲೆಯಲ್ಲಿ ಸಿಬ್ಬಂದಿಯವರು ಸ್ಥಳಕ್ಕೆ ಬಂದು ಬೆಂಕಿ ನಂದಿಸುವ ಕಾರ್ಯದಲ್ಲಿ ತೊಡಗಿದ್ದರು. ಮಾರುತಿ ಫರ್ಟಿಲೈಸರ್ ಮಳಿಗೆಯಲ್ಲಿದ್ದ ಸುಮಾರು ಕೋಟ್ಯಂತರ ಬೆಲೆ ಬಾಳುವ ರೈತರು ಉಪಯೋಗಿಸುವ seeds, drip fertilisers, mulching seeds, ಬೆಳೆಗಳ ಮೇಲೆ ಹಾಕುವ ಪ್ಲಾಸ್ಟಿಕ್ ಪೇಪರ್, ಡ್ರಿಪ್ ಪೈಪ್ ಸೇರಿದಂತೆ ಅನೇಕ ವಸ್ತುಗಳು ಸುಟ್ಟು ಭಸ್ಮವಾಗಿದ್ದು ವಸ್ತುಗಳ ಬೆಲೆ ನಿಖರವಾಗಿ ತಿಳಿದು ಬಂದಿಲ್ಲ.
मलबार गोल्ड के बाजू फुल ये लगी अंगार,
ಮಳಿಗೆಯ ಬಲಭಾಗದ ಕೆನರಾ ಬ್ಯಾಂಕ್ ಎಟಿಎಂ ಹಾಗೂ ಇಂಡಿ ಕ್ಯಾಶ್ ಎಟಿಎಂಗಳಿಗೆ ಮತ್ತು ಎಡಭಾಗದಲ್ಲಿರುವ ಮಲಬಾರ್ ಗೋಲ್ಡ್ ಡೈಮಂಡ್ ಮಳಿಗೆಗಳು ಇದ್ದು ಯಾವುದೇ ರೀತಿಯ ಹಾನಿಯಾಗಿರುವುದಿಲ್ಲ ಹಾಗೂ ಬೆಂಕಿ ಸ್ಪರ್ಶದಿಂದ ಯಾವುದೇ ರೀತಿಯ ಗಾಯ ಅಥವಾ ಪ್ರಾಣಾಪಾಯದ ಘಟನೆ ನಡೆದಿಲ್ಲ. ಕೋಲಾರ ನಗರ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. Satish, ENEWS TV, Kolar.
Full ये लगी अंगार।
Chikkaballapur ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸ್ಥಾನವನ್ನ ನನಗೆ ನೀಡಿದರೆ ನಾನು ಒಪ್ಪಿಕೊಳ್ತೇನೆ. ಪಕ್ಷದ ಹಿರಿಯರ ನಂಬಿಕೆ ವಿಶ್ವಾಸ ಉಳಿಸಿಕೊಂಡು ಜಿಲ್ಲೆಯಲ್ಲಿ ಪಕ್ಷವನ್ನ ಇನ್ನಷ್ಟು ಸಂಘಟಿಸಿ ಕಟ್ಟುವ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂದು ಶಿಡ್ಲಘಟ್ಟದ ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರಗೌಡ ತಿಳಿಸಿದರು. ಶಿಡ್ಲಘಟ್ಟ ನಗರದ ಬಿಜೆಪಿಯ ಸೇವಾಸೌಧ ಕಚೇರಿಯಲ್ಲಿ ಯುಗಾದಿ ಹಾಗೂ ರಂಜಾನ್ ಪ್ರಯುಕ್ತ ಟ್ರೈಲೈಫ್ ಆಸ್ಪತ್ರೆ ಸೀಕಲ್ ರಾಮಚಂದ್ರಗೌಡ ಫೌಂಡೇಶನ್ನಿಂದ ದಿನಸಿ ಕಿಟ್ಗಳನ್ನು ವಿತರಿಸಲಾಯಿತು. ಈ ವೇಳೆ ಮಾತನಾಡಿದ ಸೀಕಲ್ ರಾಮಚಂದ್ರಗೌಡ, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸ್ಥಾನಕ್ಕೆ ನನ್ನ ಹೆಸರನ್ನ ಕೂಡ ಹೈಕಮಾಂಡ್ ಪರಿಗಣಿಸಿದೆ. ಒಂದೊಮ್ಮೆ ನನ್ನನ್ನ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದರೆ ಒಪ್ಪಿಕೊಂಡು ಸ್ಥಳೀಯ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷವನ್ನ ಕಟ್ಟುವ ಕೆಲಸ ಮಾಡುತ್ತೇನೆ. ಪಕ್ಷದ ಹಿರಿಯರ ಸೂಚನೆ ಆದೇಶಗಳನ್ನು ಪಾಲಿಸಿ ಅವರ ನಂಬಿಕೆ ವಿಶ್ವಾಸವನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇನೆ ಎಂದರು.
ನೋಡ್ತಾ ಇಲ್ಲ, ಯಾವತ್ತೂ ಆ ಒಂದು ಭಾವನೆಯನ್ನು ನೋಡಿಲ್ಲ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿ ಅವರು ಸುಮಾರು ಮುಸಲ್ಮಾನ್ ಬಾಂಧವರು ಕೂಡ ಜೊತೆಲಿ ಇಟ್ಕೊಂಡು ಅವ್ರಿಗೂ ಜೊತೆ ಕೆಲಸ ಕೆಲಸ ಮಾಡಿಕೊಂಡು ಭಾರತದಲ್ಲಿ ಎಲ್ಲರೂ ಒಂದೇ ಅಂತ ಮಾಡ್ತಾ, ಅದೇ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಮುಸಲ್ಮಾನ್ ಬಂಧು ಜೊತೆ ಕೂಡ.
ಪ್ರಧಾನಮಂತ್ರಿ ಮೋದಿ ಅವರು ದೇಶದ ಎಲ್ಲ ಜಾತಿ ಧರ್ಮದವರನ್ನ ಒಂದಾಗಿ ನೋಡ್ತಿದ್ದು, ಅವರ ಆಶಯದಂತೆ ಯುಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬಕ್ಕೆ ಬಡ ಬಗ್ಗರಿಗೆ ದಿನಸಿ ಕಿಟ್ಗಳನ್ನು ವಿತರಿಸಲಾಗ್ತಿದೆ ಎಂದು ಹೇಳಿದರು. ಮುಖಂಡ ಸೀಕಲ್ ಆನಂದಗೌಡ, ಸೋಮಶೇಖರ್, ರಾಮಕೃಷ್ಣಪ್ಪ ಇನ್ನಿತರೆ ಮುಖಂಡರು ಹಾಜರಿದ್ದರು. Veerapura Manjunath, ENEWS TV, Sidlaghatta.
ಗೌರಿಬಿದನೂರು ತಾಲೂಕಿನ ತೊಂಡೇಬಾವಿ ಹೋಬಳಿಯ ವಾಸಿಯಾದ ಬೆಂಗಳೂರಿನ ಅಮೃತಹಳ್ಳಿ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಎಂ ಅಂಬರೀಶ್ ರವರಿಗೆ ಮುಖ್ಯಮಂತ್ರಿ ಪದಕ ಘೋಷಣೆಯಾಗಿದ್ದು, ಅವರನ್ನ ರಾಯಣ್ಣ ಯುವ ಸೇನೆ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು.
ಗೌರಿಬಿದನೂರು ತಾಲೂಕಿನ
ಗೌರಿಬಿದನೂರು ತಾಲೂಕಿನ ತೊಂಡೇಬಾವಿ ಹೋಬಳಿಯ ದೊಡ್ಡ ಹುಸೇನ್ಪುರ ಗ್ರಾಮದವರಾದ ಅಂಬರೀಶ್ ರವರು ಬೆಂಗಳೂರು, ಕೋಲಾರ, ತುಮಕೂರಿನಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಕೋಲಾರ, ಮಧುಗಿರಿ, ಬೆಂಗಳೂರಿನ ಅಮೃತಹಳ್ಳಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಇವರ ಕರ್ತವ್ಯಕ್ಕೆ ಸರ್ಕಾರವು ಮುಖ್ಯಮಂತ್ರಿ ಪದಕವನ್ನು ಘೋಷಿಸಿದ್ದು, ಏಪ್ರಿಲ್ ಎರಡರಂದು ಮಾನ್ಯ ಮುಖ್ಯಮಂತ್ರಿಗಳಿಂದ ನೀಡಲಾಗುತ್ತದೆ. ಇದೇ ವೇಳೆ ಮಾತನಾಡಿದ ಅವರು, ಮೊದಲಿಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬಕ್ಕೆ ಗಿಫ್ಟ್ ಎನ್ನುವ ರೀತಿಯಲ್ಲಿ ನನ್ನ ಸೇವೆಯನ್ನ ಗುರುತಿಸಿ ರಾಜ್ಯ ಸರ್ಕಾರ ನನಗೆ ಸಿಎಂ ಪದಕವನ್ನು ಘೋಷಣೆ ಮಾಡಿದ್ದಾರೆ. ತುಂಬಾ ಖುಷಿಯ ವಿಚಾರವಾಗಿದೆ. ಹಾಗಾಗಿ ನನ್ನ ಆತ್ಮೀಯ ಸ್ನೇಹಿತರು ನನ್ನನ್ನು ಸನ್ಮಾನಿಸಿದ್ದು ಸಂತಸದ ವಿಚಾರವಾಗಿದೆ. ನಿಮ್ಮ ಈ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿಯಾಗಿರುತ್ತೇನೆ ಎಂದರು.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಆ, ಯುಗಾದಿ ಹಬ್ಬಕ್ಕೆ ಗಿಫ್ಟ್ ಅನ್ನೋ ರೀತಿಯಲ್ಲಿ ಆ, ನನ್ನ ಸೇವೆಯನ್ನು ಗುರುತಿಸಿ ಆ, ಮಾನ್ಯ ರಾಜ್ಯ ಸರ್ಕಾರ ನನಗೆ ಸಿ ಎಂ ಪದಕನ ಘೋಷಣೆ ಮಾಡಿದ್ದಾರೆ. ತುಂಬ ಖುಷಿಯ ವಿಚಾರ.
ಸಂಗೊಳ್ಳಿ ರಾಯಣ್ಣ ಯುವ ಸೇನೆಯ ಉಪಾಧ್ಯಕ್ಷ ಮಹದೇವ್ ಮಾತನಾಡಿ, ನಮ್ಮ ತಾಲೂಕಿನ ದೊಡ್ಡ ಹುಸೇನ್ಪುರ ಗ್ರಾಮದ ನಿವಾಸಿಯಾದ ಅಂಬರೀಶ್ ಅಣ್ಣನವರಿಗೆ ಮುಖ್ಯಮಂತ್ರಿ ಪದಕ ಘೋಷಣೆಯಾಗಿದ್ದು, ರಾಯಣ್ಣ ಯುವ ಸೇನೆ ವತಿಯಿಂದ ಚಿಕ್ಕ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಎಂದರು. ಈ ವೇಳೆ ಜಿಎ ಪ್ರದೀಪ್, ಈಶ್ವರ, ನವೀನ್, ಚಂದ್ರು, ಗಂಗರಾಜ್ ಗೌಡ, ಹನುಮಂತ, ತಿಮ್ಮೇಗೌಡ, ಅನಿಲ್, ಶ್ರೀನಿವಾಸ್, ಹೇಮಂತ್, ಗಂಗರಾಜು ಎನ್ ಮುಂತಾದವರು ಉಪಸ್ಥಿತರಿದ್ದರು. Pradeep, ENEWS TV, Gauribidanur.
Gauribidanur ತಾಲೂಕಿನ.
ಗ್ರಾಮೀಣ ಭಾಗದ ಮಕ್ಕಳು ಪ್ರತಿಭಾವಂತರಾಗಿದ್ದರೂ ಅವಕಾಶಗಳಿಂದ ವಂಚಿತರಾಗಿ ಅವರಲ್ಲಿನ ಪ್ರತಿಭೆ ಅನಾವರಣ ಆಗದೆ ಹಾಗೆಯೇ ಉಳಿದು ಬಿಡುವುದು ಹೆಚ್ಚು ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಯೋಜನಾ ನಿರ್ದೇಶಕ ಎಂಎನ್ ನಾಗರಾಜ್ ಬೇಸರಪಟ್ಟರು. ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಟಹಳ್ಳಿಯ ಶ್ರೀ ಸಾಯಿ ಇಂಟರ್ನ್ಯಾಷನಲ್ ಸ್ಕೂಲ್ನ ಎಂಟನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು Chikkaballapur ದ ಜಿಲ್ಲಾಧಿಕಾರಿಯಾಗಿದ್ದ ಈಗಿನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಯೋಜನಾ ನಿರ್ದೇಶಕ ಎಂಎನ್ ನಾಗರಾಜ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ನಗರಕ್ಕೆ ಹೋಲಿಸಿದರೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಪ್ರತಿಭಾವಂತರಾಗಿರುತ್ತಾರೆ. ಆದರೆ ಉನ್ನತ ಶಿಕ್ಷಣ ಹಂತದಲ್ಲಿ ಅವರಿಗೆ ಮಾರ್ಗದರ್ಶನ, ಅವಕಾಶಗಳು ಹಣಕಾಸಿನ ಕೊರತೆಯಿಂದ ಹಾಗೆಯೇ ಉಳಿದು ಬಿಡುತ್ತಾರೆ. ಹಾಗಾಗಿ ಬೆಂಗಳೂರು, ದೆಹಲಿ, ಹೈದರಾಬಾದ್ನಂಥ ನಗರಗಳಲ್ಲಿ ಸಿಗುವ ಶೈಕ್ಷಣಿಕ ಸವಲತ್ತುಗಳು ಗ್ರಾಮೀಣ ಭಾಗದಲ್ಲೂ ಸಿಗುವಂತಾಗಬೇಕು. ಇತ್ತೀಚಿನ ವರ್ಷಗಳಲ್ಲಿ ಉತ್ತಮ ಶಿಕ್ಷಣ ಕೊಡುವ ಶಾಲೆಗಳು ಗ್ರಾಮೀಣ ಭಾಗದಲ್ಲಿ ಹೆಚ್ಚೆಚ್ಚು ಆರಂಭವಾಗುತ್ತಿರುವುದು ಸಂತಸ ಎಂದರು.
ಅವರಲ್ಲೂ ಅನೇಕ ಪ್ರಯೋಗಗಳು, ಪ್ರಯತ್ನಗಳು, ಯಾವ ರೀತಿ ವಿದ್ಯಾರ್ಥಿಗಳಿಗೆ ನೆರವಾಗ್ಬೋದು ಅನ್ನೋ ಪ್ರಯತ್ನಗಳು ಕೂಡ ನಡೀತಾ ಇರುತ್ತೆ. ಅದರಲ್ಲೂ ಒಂದು ವಿಶಿಷ್ಟವಾದ ಪ್ರಯತ್ನ ಮಂಜುನಾಥ್ ಅವ್ರದ್ದು. ಈ ನಿಮ್ಮ ಪ್ರಯತ್ನಕ್ಕೆ ಒಳ್ಳೆಯದಾಗಲಿ.
ಈ ಮಧ್ಯೆ ಸರ್ಕಾರಿ ಶಾಲೆಗಳ ಸಾಧನೆಯನ್ನ ನಾವು ಮರೆಯುವಂತಿಲ್ಲ. ಬಹಳಷ್ಟು ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳಿಗೆ ಸೆಡ್ಡು ಹೊಡೆದು ಪ್ರಗತಿ ಸಾಧಿಸುತ್ತಿವೆ. ಗ್ರಾಮೀಣ ಭಾಗದ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳು ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡುತ್ತಿರುವುದು ಇದಕ್ಕೆ ನಿದರ್ಶನ ಎಂದರು. ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಶಾಲಾ ಮಕ್ಕಳಿಗೆ ಪದವಿ ಪ್ರಮಾಣ ನೀಡಲಾಯಿತು. ನಾನಾ ಸ್ಪರ್ಧೆಗಳಲ್ಲಿ ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಭರತನಾಟ್ಯ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತೆ ಹರಿಪ್ರಿಯಾ ಹೊಸಮನಿ, ಕಾಮಿಡಿ ಕಿಲಾಡಿ ಹಾಸ್ಯ ನಟ ಸೂರಜ್, ಹಾಸ್ಯ ನಟಿ ದೀಪಿಕಾ ಗೌಡ ಅವರನ್ನ ಸನ್ಮಾನಿಸಲಾಯಿತು. ವಿದ್ಯಾಸಂಸ್ಥೆಯ ಜೆ ದೀಪಾ ಮಂಜುನಾಥ್, ದಿಬ್ಬೂರಹಳ್ಳಿಯ ಠಾಣೆಯ ಎಸ್ಐ ಶ್ಯಾಮಲಾ, ಸೋಸು ನಾಗೇಂದ್ರನಾಥ್, ಶಿಕ್ಷಕರು ಮತ್ತು ಪೋಷಕರು ಭಾಗವಹಿಸಿದ್ರು. Veerapura Manjunath, ENEWS TV, Sidlaghatta. ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ. ವಿರಾಮದ ನಂತರ ENEWS ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು. ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ಸಿಬ್ಬಂದಿ ಕೈವಾರ ಗವಿ ಕಡೆಗೆ ಹೋಗುವ ರಸ್ತೆಯಲ್ಲಿ ಗಸ್ತಿನಲ್ಲಿ ಇದ್ದಾಗ Shri Mateshwara Indian gas godown ಹಿಂಭಾಗದಲ್ಲಿರುವ ಸ್ಮಶಾನದ ಬಳಿ ಯಾರೋ ಇಬ್ಬರು ಆಸಾಮಿಗಳು ಕವರ್ ಬ್ಯಾಗ್ ಅನ್ನ ಹಿಡಿದುಕೊಂಡು ನಿಂತುಕೊಂಡಿದ್ದು ಅನುಮಾನಗೊಂಡು ಪ್ರಶ್ನಿಸಿದಾಗ ಈ ವೇಳೆ ಓಡಿ ಹೋಗಲು ಪ್ರಯತ್ನಿಸಿದ್ದಾರೆ. ಈ ವೇಳೆ ಪೊಲೀಸರು ಹಿಂಬಾಲಿಸಿ ಹಿಡಿದ ವೇಳೆ ಅಕ್ರಮ ಗಾಂಜಾ ಮಾರಾಟ ಮಾಡುತ್ತಿದ್ದುದು ಬೆಳಕಿಗೆ ಬಂದಿದೆ. ನಿಸಾರ್ ಅಹಮ್ಮದ್, ಫಯಾಜ್ ಪಾಷಾ, ಅರ್ಬಾಜ್ ಖಾನ್ ಬಿನ್ ವಜೀರ್ ಖಾನ್ ಎಂಬುವವರನ್ನ ವಶಕ್ಕೆ ಪಡೆದಿದ್ದು, ಸುಮಾರು ಅರವತ್ತು ಸಾವಿರ ಮೌಲ್ಯದ ಒಂದು ಕೆಜಿ ಎಂಬತ್ತು ಗ್ರಾಂ ಗಾಂಜಾವನ್ನ ವಶಪಡಿಸಿಕೊಳ್ಳಲಾಗಿದೆ. ಕಾರ್ಯಾಚರಣೆ ಕೈಗೊಂಡ ಪೊಲೀಸ್ ತಂಡವನ್ನ ಜಿಲ್ಲಾ ರಕ್ಷಣಾಧಿಕಾರಿ ಕುಶಾಲ್ ಚೌಕ್ಸಿ ಅಭಿನಂದಿಸಿದ್ದಾರೆ. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್. Chikkaballapur ದಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ. ಮನೆ ಮುಂದೆ ಬೈಕ್ ವೀಲಿಂಗ್ ಪ್ರಶ್ನಿಸಿದ್ದಕ್ಕೆ ಅಜ್ಜಿ, ಮೊಮ್ಮಗ, ಬಾಣಂತಿ ಮೊಮ್ಮಗಳ ಮೇಲೆ ಹಲ್ಲೆ. ಸಂಸ್ಕೃತಿ ಸಂಪ್ರದಾಯವನ್ನ ಉಳಿಸಿ ಬೆಳೆಸಲು ಸಾಮೂಹಿಕ ಎಣ್ಣೆ ಮಜ್ಜನ ಸಂಭ್ರಮ ಸಡಗರದಿಂದ ಯುಗಾದಿ ಆಚರಿಸಿದ ಗ್ರಾಮಸ್ಥರು. ಕಳಪೆ ಬಿತ್ತನೆ ಬೀಜದಿಂದ ಕೈಕಚ್ಚಿದ ಬೆಳೆ. ಸಾಲ ಮಾಡಿ ಎರಡೂವರೆ ಎಕರೆ ತೋಟದಲ್ಲಿ ಬೆಳೆದಿದ್ದ ಆಲೂಗಡ್ಡೆ ಗಿಡದಲ್ಲಿ ಗೋಲಿ ಗಾತ್ರದ ಗಡ್ಡೆಗಳು. ರೈತ ಮಹಿಳೆ ಕಂಗಾಲು, ಪರಿಹಾರಕ್ಕೆ ಆಗ್ರಹ. ಪವಿತ್ರ ಹಬ್ಬ ರಂಜಾನ್ ಪ್ರಯುಕ್ತ ಸಾಮೂಹಿಕ ಪ್ರಾರ್ಥನೆ ಮಾಡಿದ ಮುಸ್ಲಿಂ ಬಾಂಧವರು. ಪ್ರತಿ ವರ್ಷದಂತೆ ಈ ವರ್ಷವೂ ಈದ್ಗಾ ಮೈದಾನದ ಪ್ರಾರ್ಥನೆ ವೇಳೆ ಮಹಿಳೆಯರು ಭಾಗಿ. ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೇ ವೀಕ್ಷಿಸಿ ENEWS TV.